ಎಲ್ಲಿಂದ ಬರ್ತಾ ಇರೋದು ನೀವು?
ನಾವು ಶಿರಾಯಿಂದ.
ಶಿರಾದಿಂದ.
ಹಾಂ.
ಓಕೆ,
Tumkur ಡಿಸ್ಟಿಕ್ ಸಿರಾಯಿಂದ ಬರ್ತಾ ಇರೋದು. ನಾವು ಫಸ್ಟ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು. ಫಸ್ಟ್ ಸೋಷಿಯಲ್ ಮೀಡಿಯಾ ನೋಡ್ತಾ ಇರ್ಬೇಕಾದ್ರೆ ಹಿಂಗೆ GarbhaGudi ಅಂತೇಳಿ IVF centre ಇದೆ ಅಂತೇಳಿ ಗೊತ್ತಾಯಿತು. ಅದಾದಮೇಲೆ ನೇಮ್ನು ಮತ್ತು ಫೋನ್ ನಂಬರ್ ಕೇಳ್ತು, ಮೇಲ್ ID ಕೇಳ್ತು, ಹಾಕ್ಬಿಟ್ಟು ಸಬ್ಮಿಟ್ ಕೊಟ್ಟಿದ್ವಿ. Then ಕೊಟ್ಟು ನೆಕ್ಸ್ಟ್ ಡೇನೇ ಫೋನ್ ಬರುತ್ತೆ ಈವ್ನಿಂಗ್ ಟೈಮಲ್ಲಿ, ನಾಳೆ ಫ್ರೀಯಾಗಿ ಕನ್ಸಲ್ಟೇಷನ್ ಇದೆ, ಬಂದು ಚೆಕ್ ಮಾಡಿಸ್ಕೊಳ್ಳಿ, ನಿಯರ್ ನಿಮಗೆ ತುಮಕೂರಿನಿಂದ ಬರಬೇಕು ಅಂದರೆ ನಾಗರಬಾವಿ ನಿಯರ್ ಇದೆ ಸರ್, ನಮ್ಮದೇ ಬ್ರ್ಯಾಂಚ್ ಇದೆ ನೋಡಿ, ವಿಸಿಟ್ ಹಾಕಿ ಒನ್ ಟೈಮ್ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ 10:30ಗೆ ನಮಗೆ ಕನ್ಫರ್ಮ್ ಆಯಿತು ಡೇಟು ಮತ್ತು ಟೈಮಿಂಗ್ಸು. Then ಬಂದು ವಿಸಿಟ್ ಹಾಕಿದ್ವಿ.
ಓಕೆ ಸರ್, ಅಂದ್ರೆ ನೀವು ಇದಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಟ್ರೀಟ್ಮೆಂಟ್ ಏನಾದ್ರು ತಗೊಂಡಿದ್ರಾ ಸರ್?
ಅದು ಇದಕ್ಕಿಂತ ಮುಂಚೆ ನಾವೊಂದು ಟೋಟಲಿ ಮದುವೆ ಆಗಿ 9 ಇಯರ್ಸಲ್ಲಿ ನಾವು 3 ಇಯರ್ಸ್ ಆದಮೇಲೆ ಒಂದ್ಸರಿ ಚೆಕ್ ಮಾಡಿಸಿದ್ವಿ. ಅದಾದಮೇಲೆ ನಮಗೆ ರಿಸಲ್ಟ್ ಸಿಕ್ಕಿಲ್ಲ. ಆದಮೇಲೆ 1 ಇಯರ್ ಗ್ಯಾಪ್ ಆಯಿತು. ಮತ್ತೊಂದು ಸರಿ ಮತ್ತೆ ಸ್ಟಾರ್ಟ್ ಮಾಡಿದ್ವಿ, ಮತ್ತೊಂದು 3 ಇಯರ್ಸ್ ಕಂಟಿನ್ಯೂಸ್ ಆಗಿ ತೋರಿಸಿದ್ಕೂ ಏನು ರಿಸಲ್ಟ್ ಸಿಕ್ಕಿಲ್ಲ. ಗರ್ಭಗುಡಿಗೆ ಬಂದಮೇಲೆ ನಮಗೆ ರಿಸಲ್ಟ್ ಸಿಕ್ಕಿತ್ತು.
ಫಸ್ಟ್ GarbhaGudi ಎಂಟ್ರಿ ಆಗುವಾಗ ನಿಮ್ಗೆ ಏನ್ ಅನ್ನಿಸ್ತು, ಏನ್ ಫೀಲ್ ಆಯ್ತು ಸರ್?
ಫಸ್ಟು GarbhaGudi ಬಂದಾಗ ರಿಸೆಪ್ಷನಲ್ಲಿ ಮನೋಜ್ ಮತ್ತು ಸೌಮ್ಯ ಮೇಡಮ್ ಇದ್ರು. ಸೊ ಅವ್ರ ಕಡೆಯಿಂದ ಏನೇ ಬಂದರು, ಮಾತಾಡ್ಸಿದ್ರು, ಅಪ್ಲಿಕೇಶನ್ಸ್ ಎಲ್ಲ ಫಿಲ್ ಮಾಡಿಬಿಟ್ಟು ಡಾಕ್ಟರ್ ಅನಿತಾ ಮ್ಯಾಮ್ನ ಮೀಟ್ ಮಾಡಿದ್ವಿ. ಮ್ಯಾಮ್ ಎಲ್ಲ ಬ್ಲಡ್ ಚೆಕಪ್ಸು ಏನು ಇದಿರುತ್ತೆ ಅದೆಲ್ಲ ಚೆಕ್ ಮಾಡಿಸಿದ್ರು. ಚೆಕ್ ಮಾಡಿಸಿದಾದ್ಮೇಲೆ then ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ ನಮಗೆ ಫೈನಲಿ ಇಲ್ಲಿ ಬಂದು ನಿಂತಿದೆ.
ಇಲ್ಲಿ ನೀವು IVF treatment ತಗೊಂಡಿದ್ದೀರಲ್ವಾ ಮ್ಯಾಮ್?
ಎಸ್, ಹೌದು.
ಅವ್ರು ನಿಮಗೆ ಹೇಗೆ ರೆಸ್ಪಾಂಡ್ ಮಾಡಿದ್ರು ಟ್ರೀಟ್ಮೆಂಟಿಗೆ ಅಂತ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ಬೋದಾ?
ಯಾವಾಗಲೂ ಸಾಫ್ಟ್, ಭಯ ಜಾಸ್ತಿ ಸರ್, ಯಾವಾಗಲೂ ಅನುಮಾನ ಅಲ್ವಾ ಇದಾಗತ್ತಾ ಇಲ್ವೋ?
ಅನುಮಾನ ಅನ್ನೋದಕ್ಕಿಂತ ಕ್ಯೂರಿಯಾಸಿಟಿ ಮೇಡಮ್. ಏನು ಅದ್ರ ಬಗ್ಗೆ ನಾನು ಓದಿರೋದು, ನಾನು MBA ಮಾಡಿದ್ದೀನಿ, ನನಗೆ ಸೈನ್ಸ್ ಬಗ್ಗೆ ಏನೂ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಬೇಕು ಅನ್ನೋದು.
ತಿಳ್ಕೊಳ್ಳೋದು ಮತ್ತೆ ನಿಜ ಹೇಳ್ತಿದಾರ, ಇದಾಗುತ್ತಾ, ಕರೆಕ್ಟಾಗಿ ಹೇಳ್ತಿದಾರ, ಎರಡು ಒಂದ್ ವಿಷಯನ ಒಂದ್ ಮೂರ್ನಾಲ್ಕು ಸತಿ ಕೇಳೋರು.
ಎಸ್, ಹೌದು.
ಸೊ ಇದು ಮಾಡೋರು. But finally was okay. ಅಂದ್ರೆ ನಾವ್ ಏನ್ ಹೇಳಿದ್ರು, what ever ನಾವ್ ಏನ್ ಸಜೆಸ್ಟ್ ಮಾಡಿದೀವೋ ಅದನ್ನೆಲ್ಲ ಫಾಲೋ ಮಾಡಿ it's good ರಿಸಲ್ಟೇ ಬಂದಿದೆ. Hearty congratulation.
Thank you madam, ನಿಮ್ಮ ಸಪೋರ್ಟಿಂದಾನೇ ಆಗಿದ್ದು.
ಓಕೆ, ಇಲ್ಲಿಂದ ಡೇ 1 ಇಂದ ನೀವು ಇವತ್ತಿನ ತನಕ ನಿಮ್ GarbhaGudi ಜರ್ನಿ ಹೇಗಿತ್ತು ಸರ್?
ಮ್ಯಾಮ್, ಫಸ್ಟು ಫಸ್ಟ್ ಒಂದು 4 to 5 weeks ಏನಾಯಿತು, ಚೆಕಪ್ಸ್ ಅದು ಇದು ರಿಪೋರ್ಟ್ಸು ಅಂತಲೇ ಕಾಲ ಆಯಿತು. Then ಅದಾದಮೇಲೆ then ಒಂದೊಂದೇ ಸ್ಟೆಪ್ ಸ್ಟೆಪ್ ಮೂವ್ ಆಗ್ತಾ ಆಗ್ತಾ ಇಲ್ಲಿ ಸ್ಟಾಫ್ಸು ಸ್ಪೆಷಲಿ ಫಸ್ಟ್ ನಮಗೆ ಅನಿತಾ ಮ್ಯಾಮ್ ಪರಿಚಯ ಆಗ್ತದೆ, ಅದಾದಮೇಲೆ ರಿಸೆಪ್ಷನಲ್ಲಿ ಪರಿಚಯ ಆಗ್ತದೆ. ನೆಕ್ಸ್ಟು ಟ್ರೀಟ್ಮೆಂಟ್ ಅಂತ ಸ್ಟಾರ್ಟ್ ಆದಾಗ ನರ್ಸ್ ಸಿಸ್ಟರ್ಸ್ ಅಂತ ಆದಾಗ ಮಮತಾ ಮ್ಯಾಮ್ ಸ್ಪೆಷಲಿ ತುಂಬ ಕೋಆಪ್ರೇಟ್ ಮಾಡಿದ್ರು, ತುಂಬ ಚೆನ್ನಾಗಿ. ಏನೇ ಒಂದು ಇನ್ ಕೇಸ್ ವೈಫ್ದು ಸ್ಪೆಷಲಿ ಅವ್ರಿಗೇನ ಪೇಯ್ನ್ ಆಗ್ತಿದೆ ಈ ಥರ ಇಂಜೆಕ್ಷನ್ಸ್ ಆದಾಗ ಅಂತ ಅಂದ್ರೂ ಸಮೇತ ಅವರೇ ಸಜೆಷನ್ಸ್ ಕೇಳೋದು. Then night ಟೈಮ್ನಲ್ಲಿ ಏನಾರ ಇಶ್ಯೂಸ್ ಆಯಿತು ಅಂತಂದರೆ ನಾವು ಮಮತಾ ಮ್ಯಾಮಿಗೆ ಕಾಲ್ ಮಾಡಿದಾಗ ಮಮತಾ ಮ್ಯಾಮ್ ಅನಿತಾ ಮ್ಯಾಮಿಗೆ ಕಾಲ್ ಮಾಡಿಬಿಟ್ಟು ಅಲ್ಲಿಂದ ನಮಗೆ ಪ್ರಾಪರ್ ಫೀಡ್ಬ್ಯಾಕ್ ಸಿಗ್ತಿತ್ತು, ಅದ್ರ ಬಗ್ಗೆ ಏನು ಮಾಡಿದ್ರೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು. Then ಅದಾದಮೇಲೆ ಇನ್ನೊಬ್ರು ಮ್ಯಾಮ್ ನಂದಿನಿ ಮ್ಯಾಮ್ ಸಮೇತ ಮಮತಾ ಮ್ಯಾಮ್ ಇಲ್ದಾಗ ನಂದಿನಿ ಮ್ಯಾಮ್ ಸಮೇತ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ದಾರೆ.
ನಂದಿನಿ.
ಟೋಟಲಿ ಹೇಳ್ಬೇಕು ಅಂತಂದ್ರೆ ಗರ್ಭಗುಡಿಲಿ ಯಾವ ಸ್ಟಾಫನ್ನು ಸಮೇತ ನಮ್ಗೇನು ಮನ್ಸಿಗೆ ನೋವು ಮಾಡಿಲ್ಲ. ಫ್ರೆಂಡ್ಲಿ ನೇಚರ್ ಇದೆ, ಸ್ಪೆಷಲಿ ಲೈಕ್ ಫ್ಯಾಮಿಲಿ ಥರನೇ ಟ್ರೀಟ್ ಮಾಡ್ತಿದ್ದಾರೆ. ಅದಕ್ಕೆ ನಾನು ಅಪ್ ಟು 5 ಮಂತ್ಸ್ಗೆ ಸ್ಟಾಪ್ ಮಾಡಬೇಕು ಅಂತಾನೆ ಸ್ಟಾರ್ಟಿಂಗ್ ಇದ್ದಿದ್ದು, ನೇಟಿವ್ ಅಲ್ಲಿ ಹೋಗಿ ತೋರ್ಸೋಣ ಅಂತ. ಈಗ ನಾನು ಅದನ್ನ ಡಿಸಿಷನ್ ಚೇಂಜ್ ಮಾಡಿಕೊಂಡು ಫ್ರೆಂಡ್ಲಿ ಮತ್ತು ಫ್ಯಾಮಿಲಿ ನೇಚರ್ ಇರೋದಕ್ಕೆ ನಾನು 9 ಮಂತ್ಸ್ವರೆಗೂ ಇಲ್ಲೇ ಕಂಟಿನ್ಯೂ ಮಾಡಬೇಕು ಅಂತಲೂ ನಾನು ಡಿಸಿಷನ್ ತೊಗೊಂಡಿದ್ದೀನಿ.
Thank you sir.
ಹೌದು.
And ಇಲ್ಲಿ ನಿಮಗೆ ಗರ್ಭಗುಡಿಯಲ್ಲಿ ಏನಾದರೂ ನಿಮಗೆ ಚೇಂಜಸ್ ಆಗಿರ್ಬೋದು, ಫೀಡ್ಬ್ಯಾಕ್ ಏನಾದರೂ ಕೊಡೋಕ್ಕಿದ್ರೆ ಕೊಡ್ಬೋದು ಸರ್.
ಫೀಡ್ಬ್ಯಾಕ್ ಅಂತಂದರೆ ಇಲ್ಲಿ 9 ಮಂತ್ಸ್ವರೆಗೂ ನಾವು ಇಲ್ಲೇ ಇರ್ತೀವಿ, ಇಲ್ಲೇ ತೋರಿಸ್ಕೊಳ್ತಾ ಇರ್ತೀವಿ. Then ಇಲ್ಲೇ ಡೆಲಿವರಿಗೂ ಸಮೇತ ಇದೊಂದು ಸಜೆಷನ್ಸ್ ಅಷ್ಟೇ, ಇಲ್ಲೇ ಡೆಲಿವರಿಗೂ ಒಂದು ಆಪ್ಷನ್ಸ್ ಇದ್ದು then paediatric ಆ ಬೇಬಿಗೂ ಸಮೇತ ಕಂಟಿನ್ಯೂ ಮಾಡಿದ್ರೆ ನಮ್ಗೆ ಹೆಲ್ಪ್ಫುಲ್ ಆಗುತ್ತೆ.
ಆಪ್ಷನ್
ಯಾಕಂದರೆ ಡೇ ಒನ್ನಿಂದ ಅನಿತಾ ಮ್ಯಾಮ್ ಇರ್ತಾರೆ, ಇವ್ರದ್ದು ಹೆಲ್ತ್ ಇಶ್ಯೂ ಆಗಲಿ ಬಾಡಿ ಎಲ್ಲನೂ ಪರ್ಫೆಕ್ಟ್ ಆಗಿ ಏನು ಅಂತ ತಿಳ್ಕೊಂಡಿರ್ತಾರೆ. ಅವರೇ ಹಂಗೆ ಮೂವ್ ಆಗ್ತಾ ಹೋದ್ರೆ ನಮಗೆ ಲಾಂಗ್ ಟೈಮ್ ತಗೊಳೋದು ಅಲ್ಲಿ ಶಾರ್ಟ್ ಟರ್ಮ್ನಲ್ಲೇ ನಮಗೆ ಏನು ಕ್ಲೋಸ್ ಆಗುತ್ತೆ ಪ್ರಾಬ್ಲಮ್ಸ್ ಅನ್ನೋದು.
ಫೀಡ್ಬ್ಯಾಕ್ ಏನಾದ್ರು ಇದೆಯಾ ಸರ್?
ಅಂದ್ರೆ ಏನಾದ್ರೂ ಇಂಪ್ರೂವ್ ಮಾಡ್ಕೋಬೇಕಾ ನಾವು?
ಅಂದ್ರೆ
ಇಂಪ್ರೂವ್ ಮಾಡ್ಕೋಬೇಕು ಅಂತಂದ್ರೆ ಟೈಮಿಂಗ್ಸ್ ನಾವು ಹೇಳಕ್ಕಾಗಲ್ಲ ಅದು. ಅದ್ಬಿಟ್ಟು ನಾವು ಸ್ಟಾರ್ಟಿಂಗ್ ಬಂದಿದ್ಕಿಂತ ಈಗ ತುಂಬಾನೇ ಚೇಂಜಸ್ ಇದೆ.
ಚೇಂಜಸ್
ಯಾಕಂದ್ರೆ ಬ್ರಾಂಚ್ ಆಗಲೇ ರೀಸೆಂಟಾಗಿ ಸ್ಟಾರ್ಟ್ ಆಗಿತ್ತು, 1 ಮಂತ್ ಏನೋ ಆಗಿದೆ ಅಂತೇಳಿ ಕೇಳ್ಪಟ್ಟಿದ್ದೆ ಆಗ.
ನೀವು ಸ್ಟಾರ್ಟ್ ಬಂದಾಗ
ಬಟ್ ಅದಾದ್ಮೇಲೆ ತುಂಬಾ ಚೇಂಜಸ್ ಅಂತ ನೋಡಿದ್ವಿ ಇಲ್ಲಿ ಬಂದ್ಮೇಲೆ.
ಅವಾಗ ಸ್ಕ್ಯಾನ್ಸ್ಗೂ ಅಲ್ಲಿ ಹೋಗ್ತಿದ್ವಿ ಅಲ್ಲ.
ಆ ಸ್ಕ್ಯಾನ್ಸ್ಗೂ ಔಟ್ಸೈಡ್ ಹೋಗ್ತಿದ್ವಿ, ಈಗ ಸ್ಕ್ಯಾನಿಂಗು ಇಲ್ಲೇ ಇದೆ, ಬ್ಲಡ್ ಚೆಕಪ್ಸ್ ಆಗಿರ್ಬೋದು. ನಾವು ಬಂದ ಮತ್ತೆ ನಾವು ಹನುಮಂತ್ ನಗರ್ ಬ್ರಾಂಚ್ಗೆ ಪ್ರತಿಯೊಂದಕ್ಕೂ ಹೋಗ್ಬೇಕಾಗಿತ್ತು, ಈಗೆಲ್ಲ ಇಲ್ಲೇ ಆಗಿದೆ. ಸೊ ಅದೊಂದು ತುಂಬಾ ಇಂಪ್ರೂವ್ಮೆಂಟ್ಸ್ ಇದೆ ಇಲ್ಲೇನೆ. ಎಲ್ಲಿ ಒಳಗಡೆ ಇಲ್ಲಿ ಒಳ ಒನ್ಸ್ ಎಂಟ್ರ್ ಆದ್ರೆ ಏನಕ್ಕೂ ಈಚೆ ಹೋಗಂಗಿಲ್ಲ. ಅದೊಂದು ಫೆಸಿಲಿಟಿ ತುಂಬಾ ಇಷ್ಟ ಆಯ್ತು.
ಸರ್, ಈಗ ನೀವು ಇದು ಎಂಬ್ರಿಯೋ ಟ್ರಾನ್ಸ್ಫರ್ ಆದಮೇಲೆ, ಅಂದರೆ 14 ಡೇಸ್ ಇಂಜೆಕ್ಷನ್ಸ್ ಇತ್ತು, ಆಫ್ಟರ್ ಬ್ಲಡ್ ಟೆಸ್ಟಲ್ಲಿ ಕೊಟ್ಮೇಲೆ ಇದು ರಿಸಲ್ಟಿಗೆ ವೆಯ್ಟ್ ಮಾಡ್ತಾ ಇದ್ರಿ. ಆ ಪಾಸಿಟಿವ್ ರಿಸಲ್ಟ್ ಬರುವಾಗ ಹೇಗೆ ನಿಮಗೆ ಫೀಲ್ ಆಯ್ತು?
ಯಾರು ರಿಸೀವ್
ನನಗೆ
ಯಾರು?
ಪಾಸಿಟಿವ್ ರಿಸಲ್ಟ್ ಫಸ್ಟ್ ಯಾರು ರಿಸೀವ್ ಮಾಡ್ಕೊಂಡಿದ್ದು? ನಿಮ್ಮ ಎಕ್ಸ್ಪ್ರೆಷನ್ ಹೇಗಿತ್ತು?
ಫಸ್ಟ್ ರಿಸಲ್ಟ್ ರಿಸೀವ್ ಮಾಡ್ಕೊಂಡಿದ್ದೆ ನಾನು. ನನಗಂತ ತುಂಬಾನೇ ಹ್ಯಾಪಿ. ಯಾಕಂದ್ರೆ ನಾನು 9 8 8.5 years wait ಮಾಡಿದ್ದು. ನನ್ಗೆ ನಾವು ಅಷ್ಟು ಏನು ಅದು ಫಿನಾನ್ಸ್ ಅನ್ನೋದು ಬಂದಾಗ ಖರ್ಚು ಮಾಡಿದ್ದು ನಮಗೆ ಕಂಡು ಬರೋದಿಲ್ಲ.
ಹೋಪ್ ಅನ್ಸಿಲ್ಲ.
ಬಟ್ ರಿಸಲ್ಟ್ ಸಿಕ್ಕಿದಾಗ ನಮ್ಗೆಲ್ಲ ಒಂದ್ ಕಡೆ ಹೋಪ್ ಇನ್ನೂ ಜಾಸ್ತಿ ಆಯ್ತು. ನಮ್ಗೆ ಒನ್ಸ್ ರಿಸಲ್ಟ್ ಸಿಕ್ತಲ್ಲ, ಅದ ಅವಾಗ್ಲಿಂದ ಇನ್ನೂ ಪಾಸಿಟಿವ್ ವೇನಲ್ಲೇ ಮೂವ್ ಆಗ್ತಾ ಹೋದ್ವಿ.
ಸರ್, ಅಂದ್ರೆ ಹೊರಗಡೆ ಅಂದ್ರೆ ತುಂಬಾ ಕಪಲ್ಸ್ ಈಗ ಬೇಬಿಗೋಸ್ಕರ ಪ್ಲಾನ್ ಮಾಡ್ತಾ ಇರ್ತಾರೆ, ಅಂತವ್ರಿಗೆ ನಿಮ್ ಕಡೆದ ಏನ್ ಅಡ್ವೈಸ್ ಮಾಡ್ತೀರಾ sir GarbhaGudi?
First GarbhaGudi once visit ಹಾಕಿ ಇಲ್ಲಿದು ನೇಚರ್ ಆಗಲಿ ಎಲ್ಲ, ಇಲ್ಲಿದು ಪೀಪಲ್ಸ್ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ನೋಡಿದ್ಮೇಲೆ, ಮತ್ತೆ ಇದ್ರದ್ದು ರಿಸಲ್ಟ್ಸ್ ಸಮ್ ಪೀಪಲ್ಸ್ ಅದ್ರಲ್ಲಿ ಫೀಡ್ಬ್ಯಾಕ್ಸ್ ಸಮೇತ ಹಾಕಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಗೂಗಲ್ನಲ್ಲೆಲ್ಲ ರಿವ್ಯೂಸ್ ಹಾಕಿರ್ತಾರೆ. ಅದನ್ನೆಲ್ಲ ನೋಡಿದಾಗ ಅವ್ರಿಗೆ ಗೊತ್ತಾಗುತ್ತೆ ಏನಿದೆ ಅಂತೇಳಿ. ಒನ್ಸ್ ನಾವೀಗ ಬಂದ್ವಿ, ಅದೊಂದು ಅದೇ ರಿವ್ಯೂಸ್ ನೋಡ್ಕೊಂಡೆ ನಾವು ಬಂದ್ವಿ. ಬಂದ್ಮೇಲೆ ಏನಾಯ್ತು, ನಮಗೂ ಒಂದು ಫಸ್ಟ್ ಒಂದು 5 ವೀಕ್ಸ್ ಮಾತ್ರನೇ ನಾನು ವೇಟ್, ಒಂದ್ ಕಡೆ ಎಲ್ಲ ಒಂದ್ ಕಡೆ ಡೌಟ್ಸ್ ಇತ್ತು. ಅದಾದ್ಮೇಲೆ ನನಗೆ ಟೋಟಲಿ ಅದು ಒಂದೊಂದೇ ಒಂದೊಂದೇ ಸ್ಟೆಪ್ ಮೂವ್ ಆಗ್ತಾ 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 ಎಲ್ಲ ಒಂದ್ ಕಡೆ ಹೋಪ್ ಜಾಸ್ತಿ ಆಯ್ತು. ಒನ್ಸ್ ನನ್ಗೊಂದು ರಿಸಲ್ಟ್ ಅಂತ ಸಿಕ್ತು, ಅವಾಗ ಇದ್ದಿದ್ದು ತುಂಬಾನೇ ಅಂದ್ರೆ 100ಗೆ 1000 ಪಟ್ಟು ಹೆಚ್ಚು ಒಬ್ಬರ ಮೇಲೆ ಟ್ರಸ್ಟ್ ಇಡ್ಬೋದು ಅನ್ನೋದು ಬರುತ್ತಲ್ಲ, ಅದನ್ನ ನಾನು ಗರ್ಭಗುಡಿ ಮೇಲೆ ಇಡ್ತೀನಿ, IVF centre ಮೇಲೆ.
Thank you sir.
Thank you sir.
Healthy check. 11 12 days success stories ಅನ್ಕೊಳ್ಳಿ, ನೋಡಿದೀರಾ?
ರೀಡ್ ಮಾಡ್ತಿದ್ದೆ.
ಹಾ, ಇದ್ರಲ್ಲಿ ಆಶಾ Madam ಇದೆ.
Thank you. ಹಾ, ಅವ್ರದ್ದೇ ರೀಡ್ ಮಾಡ್ತಾ ಇದ್ದೆ.
Go through. ನಿಮಗೆ ಸರ್ವೆ.